ಇಲ್ಲಿ ಬಂದಿದ್ದೇನೆ. ನಾನೇನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನಾನು ಕೇಳೋದು ಇಷ್ಟೇ, ನಾನ್ ಮಾಡಿರೋ ಕೆಲಸಕ್ಕೆ ಕೂಲಿ ಕೊಡಿ ಅಂತ ಕೇಳಲಿಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ. ನಾನು ಕುಣಿಗಲ್ ತಾಲೂಕಿನ ರೈತರ, ಯುವಕರ, ಮಹಿಳೆಯರ ಕಷ್ಟ ಸುಖಗಳಿಗೆ ಎಲ್ಲ ಸಂದರ್ಭದಲ್ಲೂ ಸ್ಪಂದಿಸಿದ್ದೇನೆ. ಇವತ್ತು ಉಚ್ಚಮಾಸ್ತಿಗೌಡರು ಇರ್ಬೋದು, ವೈ ಕೆ ರಾಮಮೋಹನ್ ಇರ್ಬೋದು, ಅವರ ಕನಸನ್ನ ನನಸು ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನ ನಾನು ಮಾಡಿದ್ದೇನೆ. ಇವತ್ತು ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನಗಳನ್ನ ಮಾಡ್ಬೋದು. ಈ ಕ್ಷೇತ್ರಕ್ಕೆ ನಾನೊಬ್ಬನೇ ಎಂ ಪಿ ಅಲ್ಲ, ಬಹಳ ಹಿಂದಿನಿಂದನೂ ಕೂಡ ಎಂ ಪಿ ಆಗಿದ್ದಾರೆ. ಮೊನ್ನೆ ಕುಮಾರಸ್ವಾಮಿ ಅವರು ಕೂಡ ಎರಡು ಬಾರಿ ಎಂ ಪಿ ಆಗಿದ್ರು. ನಿಮ್ಗೊಂದ್ ಬಾರಿ ಆಗಿದ್ರು, ಆ ಕಡೆಗೆ ಒಂದ್ ಬಾರಿ ಆಗಿದ್ರು. ಇದೊಂದು ಕುಣಿಗಲ್ ಒಂದ್ ಬಿಟ್ಟು ಉಳಿದಿದ್ದೆಲ್ಲ ಎರಡನೇ ಬಾರಿ ಅವರು. ಸೊ ನೀವು ಅನೇಕರನ್ನ ನಾಯಕರುಗಳನ್ನ ನೋಡಿದ್ದೀರಿ. ನಾನೇನು ಹೊಸಬ ಅಲ್ಲ. ನನ್ನ ಕಾರ್ಯವೈಖರಿ, ನಾನು ಜನರ ಜೊತೆ ಜನರ ಕಷ್ಟ ಸುಖಗಳಿಗೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಬಂದಿದ್ದೇನೆ ಅಂತಕ್ಕಂಥದ್ದನ್ನು ಕೂಡ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ನಾನು ನಿಮ್ಮ ಪಂಚಾಯತಿಗೆ ಬಂದು ನಿಮ್ಮ ಪಂಚಾಯತಿನಲ್ಲೂ ಕೂತು ನಿಮ್ಮ ಕಷ್ಟ ಸುಖಗಳನ್ನ ಕೇಳ್ತಾ ತಾಲೂಕು ಆಡಳಿತ ಯಾವ ರೀತಿ ಕೆಲಸ ಮಾಡಬೇಕು, ಒಂದು ಪಂಚಾಯತಿ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ಕೂಡ ಎಲ್ಲ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಕೆಲಸ ಮಾಡ್ತಾ ನಿಮ್ಮ ಒಬ್ಬ ಸೋದರನಾಗಿ, ನಿಮ್ಮ ಮಗನಾಗಿ ನಾನು ಕೆಲಸ ಮಾಡಿದ್ದೇನೆ. ಅಥವಾ ನಾನೇನು ಯಾವುದೇ ಪಕ್ಷ, ಯಾವುದೇ ಜಾತಿ ಅಥವಾ ಇನ್ಯಾವುದೋ ವರ್ಗಕ್ಕೆ ಸೇರಿದವರು ಅಂತ ಹೇಳಿ ಅವರಿಗೆ ಸೀಮಿತವಾಗಿ ನಾನು ಕೆಲಸ ಮಾಡಿದವನಲ್ಲ. ನಾನು ಎಲ್ಲರ, ಇಡೀ ಕುಣಿಗಲ್ ತಾಲೂಕಿನ ಎಲ್ಲ ಜನರ ಹಿತದೃಷ್ಟಿಯನ್ನ ಕಾಪಾಡೋ ನಿಟ್ಟಿನಲ್ಲಿ ನಾನು ಪ್ರತಿಯೊಂದು ಹಂತದಲ್ಲೂ ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಈ ಚುನಾವಣೆಯಲ್ಲಿ ನಿಮ್ಮ ಸ್ವಾಭಿಮಾನದ ಮತವನ್ನ ನಾನು ಕೇಳ್ತಾ ಇದ್ದೇನೆ. ಯಾವ ಸ್ವಾಭಿಮಾನದ ಮತ ಅಂತ ಹೇಳಿದ್ರೆ, ಇಲ್ಲಿ ನಿಮ್ ತಾಲೂಕವರು ಅಂತ ಹೇಳಿ ನಾಗರಾಜಯ್ಯನವರಾಗ್ಲಿ, ಕೃಷ್ಣಕುಮಾರ್ ಅವರಾಗ್ಲಿ ಅಥವಾ ಬೇರೆಯವರಾಗ್ಲಿ ಇಲ್ಲಿ ಯಾರು ನಿಂತಿಲ್ಲ. ಇಲ್ಲಿ ನಿಂತಿರೋರೇ ಬೇರೆಯವರು, ಹಾಸನ ಜಿಲ್ಲೆಯವರು. ನಾನು ನಿಮಗೆ ಸೇವೆ ಮಾಡಿದ್ದೀನಿ, ಸೇವೆ ಮಾಡ್ತಾ ಇದ್ದೀನಿ. ನಿಮ್ಮ ಕನಸಿನ ಹೇಮಾವತಿ ನೀರು ಇವತ್ತು ಹರಿಯುವಂತೆ ಮಾಡಿದ್ದೇವೆ. ಒಂದಷ್ಟು ಕೆರೆ ತುಂಬಿಸುವಂತ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ಹೇಮಾವತಿ ನೀರು ನಿಮಗೆ ಬರಬೇಕು ಅಂತ ಹೇಳಿ ಸುಮಾರು ಒಂಬೈನೂರು ಕೋಟಿಗೂ ಹೆಚ್ಚು ಹಣವನ್ನ ಇವತ್ತು ಮಂಜೂರಾತಿಯನ್ನ ಮಾಡಿಸಿ ಈ ಭಾಗಕ್ಕೆ ಶಾಶ್ವತವಾಗಿ ನೀರು ಬರುವಂತ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ.